Bengaluru ನಗರ ಹಾಗೂ ಸುತ್ತಮುತ್ತಲಿರುವ ಆತ್ಮೀಕರಿಗೆ ಶುಭವಾರ್ತೆ. ಶುದ್ಧವಾದ ವಾಕ್ಯ ಸಾರುವಂತಹ, ಆತ್ಮದಿಂದಲೂ ಸತ್ಯದಿಂದಲೂ ಆರಾಧಿಸುವ ಆರಾಧನೆಯುಳ್ಳಂತಹ ಶುದ್ಧವಾದ ಸಭೆಗೋಸ್ಕರ ಬಹಳ ಕಾಲದಿಂದ ನೀವು ಪ್ರಾರ್ಥನೆ ಮಾಡುತ್ತಿದ್ದರಿಂದ ಕಲ್ವರಿ ಟೆಂಪಲ್ ಬ್ಯಾಂಗ್ಳೂರಿನಲ್ಲಿ ಪ್ರಾರಂಭಿಸಲಾಗಿದೆ. ಶುದ್ಧವಾದ ವಾಕ್ಯದಿಂದ ಆತ್ಮೀಕವಾಗಿ ಬಲಗೊಳ್ಳಬೇಕೆಂದು ಬಯಸುತ್ತಾ ಇದ್ದೀರಾ? ಕುಟುಂಬದಲ್ಲಿ ಶಾಂತಿ ಸಮಾಧಾನವಿಲ್ಲದೆ ಬಹಳ ವೇದನೆಯಲ್ಲಿದ್ದೀರಾ? ಕೆಟ್ಟ ಚಟಗಳಿಂದ ಬಿಡುಗಡೆ ಹೊಂದಿಕೊಳ್ಳಬೇಕೆಂದು ಬಯಸುತ್ತಾ ಇದ್ದೀರಾ? ಯಾವುದೇ ಕೆಲಸ ಮಾಡಿದ್ರೂ ಪ್ರತಿಫಲ ಕಾಣದೆ ಕುಗ್ಗಿ ಹೋಗ್ತಿದ್ದೀರಾ? ಅನಾರೋಗ್ಯದಿಂದ, ಆರ್ಥಿಕ ತೊಂದರೆಗಳಿಂದ, ವಿವಾಹವಾಗದೆ, ಗರ್ಭಫಲವಿಲ್ಲದೆ ಯಾವ ದಾರಿ ತೋಚದ ಸ್ಥಿತಿಯಲ್ಲಿದ್ದೀರಾ? ಹಾಗಾದರೆ ನಿಮ್ಮೆಲ್ಲರಿಗೂ ಶುಭವಾರ್ತೆ. ಕಲ್ವರಿ ಟೆಂಪಲ್ ನಿಮ್ಮೆಲ್ಲರನ್ನು ಪ್ರೀತಿಯಿಂದ ಆಹ್ವಾನಿಸುತ್ತದೆ. ಪ್ರಪಂಚ ಪ್ರಖ್ಯಾತರಾದ ದೈವ ಸೇವಕರು ಡಾಕ್ಟರ್ ಪಿ ಸತೀಶ್ ಕುಮಾರ್ ಅವರು ಸಾರುವಂತಹ ಶುದ್ಧವಾದ ದೇವರ ವಾಕ್ಯದಿಂದ ಪ್ರತಿಯೊಬ್ಬರು ಎಷ್ಟೋ ಆತ್ಮಿಕವಾಗಿ ಬಲಗೊಳ್ಳುತ್ತಾ ತಮ್ಮ ಕುಟುಂಬ ಕಟ್ಟಿಕೊಳ್ತಿದ್ದಾರೆ, ಕೆಟ್ಟ ಚಟಗಳಿಂದ ಬಿಡುಗಡೆ ಹೊಂದುತ್ತಾ ಸಂತೋಷವನ್ನು ಸಮಾಧಾನವನ್ನು ಹೊಂದಿಕೊಳ್ತಿದ್ದಾರೆ. ಆದ್ದರಿಂದ ನೀವು ಬನ್ನಿರಿ, ನಿಮಗಿರುವ ಪ್ರತಿ ಸಮಸ್ಯೆಗಳಿಂದ ಬಿಡುಗಡೆ ಹೊಂದಿಕೊಳ್ಳಿರಿ. ಜೂನ್ ಒಂದರಿಂದ ಪ್ರತಿ ಭಾನುವಾರ ಮೂರು ಆರಾಧನೆಗಳು ಪ್ರಾರಂಭ ಮಾಡಲಾಗಿದೆ. ಮೊದಲನೇ ಆರಾಧನೆ ಬೆಳಗ್ಗೆ ಆರು ಗಂಟೆಗೆ ತೆಲುಗು ಆರಾಧನೆ ಇರುತ್ತದೆ. ಎರಡನೇ ಆರಾಧನೆ ಬೆಳಗ್ಗೆ ಒಂಬತ್ತು ಗಂಟೆಗೆ ತೆಲುಗು ಆರಾಧನೆ ಇರುತ್ತೆ ಮತ್ತು ಮೂರನೇ ಆರಾಧನೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಕನ್ನಡ ಆರಾಧನೆ ಇರುತ್ತೆ. ಸ್ಥಳ Good Shepherd Auditorium, opposite Saint Patrick's Church, Museum Road, Bangalore. ದೈವ ಸೇವಕರು ಡಾಕ್ಟರ್ ಪಿ ಸತೀಶ್ ಕುಮಾರ್ ಅವರು ಸಾರುವ ಸಂದೇಶಗಳ ಮೂಲಕ ಆತ್ಮಿಕವಾಗಿ ಬಲಗೊಳ್ಳುತ್ತಿರುವ ಪ್ರತಿಯೊಬ್ಬರಿಗೂ ಪ್ರೀತಿಯ ಆಹ್ವಾನ. ತಪ್ಪದೆ ಬನ್ನಿರಿ, ಕುಟುಂಬವಾಗಿ ಬನ್ನಿರಿ, ದೇವರ ಆಶೀರ್ವಾದಗಳನ್ನು ಹೊಂದಿಕೊಳ್ಳಿರಿ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಬೇಕಾದ phone number nine five four two triple zero four double zero.